ಇವತ್ತು ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಬೇಕಂತ ತಿಳ್ಕೊಂಡು ಸುಮಾರು ಹಿರಿಯ ಜೀವಿಗಳು ಕೂಡ ನಿರ್ಗಮಿಸಿ ಹೋಗಿದ್ದಾರೆ. ಆ ಹಿನ್ನೆಲೆಯೊಳಗೆ ಭೌಗೋಳಿಕವಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಜಿಲ್ಲೆಯಾಗಿರೋದ್ರಿಂದ ಈ ಜಿಲ್ಲೆಯನ್ನ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಿದ್ರ ಬಹಳಷ್ಟು ರೈತಾಪಿ ವರ್ಗದವರಿಗಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ದೂರ ದೂರ ಊರಿನಲ್ಲಿರ್ತಕ್ಕಂಥ ವಿವಿಧ ವ್ಯಾಪಾರಸ್ಥರಿಗೂ ಕೂಡ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ಮತ್ತು ಒಬ್ಬ ಅಥಣಿಯ ಒಂದು ಮಾರ್ಗವನ್ನು ವಿಚಾರಿಸಿದಾಗ ಕೇವಲ ಹೋಗ್ಲಿಕ್ಕೆ ನಾಲ್ಕು ತಾಸು, ಬರ್ಲಿಕ್ಕೆ ನಾಲ್ಕು ತಾಸು, ದಿನದ ಎಂಟು ತಾಸು ದಾರಿಯಲ್ಲಿ ಹೋದ್ರೆ ಆ ರೈತನ ಪರಿಸ್ಥಿತಿ ಏನಾಗಬಹುದು ಅಂತಕ್ಕಂಥ ಸರ್ಕಾರ ಚಿಂತನೆ ಮಾಡಬೇಕಾಗಿದೆ. ಇವತ್ತು ಕಳೆದ ಮೂವತ್ತು ವರ್ಷಗಳಲ್ಲಿ ಪ್ರತಿ ವರ್ಷ ಸಂಗಪ್ಪ ಇರ್ಬೋದು, ಚಂದ್ರಕಾಂತ್ ಹುಕ್ಕಿ ಇರ್ಬೋದು, ಬಡಿಗೇರ್ ಸರ್ ಇರ್ಬೋದು, ಇವರೆಲ್ಲರ ಒಂದು ನೇತೃತ್ವದೊಳಗ ಇಷ್ಟು ದಿನಗಳಾದ್ರೂ ಕೂಡ ಸರ್ಕಾರ ಇನ್ನೂ ಯಾಕೆ ಕಣ್ತೆರಲಿಲ್ಲ ಅಂತಕ್ಕಂಥದ್ದು ಬಹುಶಃ ಬಹಳಷ್ಟು ನಮ್ಮೆಲ್ಲರಿಗೂ ಒಂದು ತುಡಿತಾ ಇದೆ. ಇವತ್ತು ಕೂಡ ರಾಜ್ಯ ಸರ್ಕಾರ ಬೆಳಗಾವಿಗೆ ಒಂದು ಚಳಿಗಾಲ ಅಧಿವೇಶನದಲ್ಲಿ ಆಗಮಿಸಿದೆ. ಇವತ್ತಿನಿಂದ ಹತ್ತು ದಿನಗಳವರೆಗೆ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೋದ್ರಿಂದ ಬಹುಶಃ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕಣ್ ತೆಗೆದು ಚಿಕ್ಕೋಡಿ ಕರ್ನಾಟಕವನ್ನ, ಚಿಕ್ಕೋಡಿಯನ್ನ ಈ ಒಂದು ಉತ್ತರ ಕರ್ನಾಟಕವನ್ನಾಗಿ ನಾವು ಧ್ವನಿ ಎತ್ತಲಾರದೆ ಇರಬೇಕಾದ್ರ ಈ ಹತ್ತು ದಿನಗಳಲ್ಲಿ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡಿದಾಗ ಮಾತ್ರ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿಗಳು ಆಗ್ತಾ ಇರೋದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತಾ ಇದೆ. ಕಾರಣ ಇಷ್ಟೇ, ಭೌಗೋಳಿಕವಾಗಿರ್ತಕ್ಕಂಥ ಅತ್ಯಂತ ದೊಡ್ಡ ಜಿಲ್ಲೆಯನ್ನ ವಿಭಜಿಸಿ ಈ ಒಂದು ಉತ್ತರ ಕರ್ನಾಟಕದೊಳಗೆ ಚಿಕ್ಕೋಡಿ ಜಿಲ್ಲೆಯನ್ನು ಕೂಡ ಇಡೀ ರಾಜ್ಯದಲ್ಲಿ ಮಾದರಿ ಆಗ್ಲಿಕ್ಕೆ ಯಾರಾದ್ರೂ ಅವಕಾಶ ಕೊಡ್ತಿರ್ತಕ್ಕಂಥದ್ದು ಈ ಇಲ್ಲಿರ್ತಕ್ಕಂಥ ರೈತಾಪಿ ವರ್ಗವನ್ನ ಇಡೀ ಅತ್ಯಂತ ಕರ್ನಾಟಕದಲ್ಲಿ ಹೆಚ್ಚಿನ ಕಬ್ಬು ಬೆಳೆಗಾರರಿಂದ ಕೂಡ ಈ ಬೆಳಗಾವಿ ಜಿಲ್ಲೆಯ ಅರ್ಧ ಭಾಗ ಚಿಕ್ಕೋಡಿಯಲ್ಲಿ ಕೂಡ ರೈತರ ಕಬ್ಬು ಬೆಳೀತಕ್ಕಂಥವ್ರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಆ ಹಿನ್ನೆಲೆಯೊಳಗೆ ಬಹುಶಃ ರಾಜ್ಯ ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ನಮ್ಮೆಲ್ಲರ ಸುಮಾರು ಮೂವತ್ತು ವರ್ಷದ ಹೋರಾಟಕ್ಕೆ ಧ್ವನಿಗೂಡಿಸಿ ಇವತ್ತು ಚಿಕ್ಕೋಡಿ ಜಿಲ್ಲೆಯನ್ನ ಈ ಹತ್ತು ದಿನಗಳಲ್ಲಿ ಒಂದು ವೇಳೆ ಘೋಷಣೆ ಮಾಡಿದ್ದಾದ್ರ ನಾವೆಲ್ಲರೂ ಸಿದ್ದರಾಮಯ್ಯ ಸರ್ಕಾರಕ್ಕ ರಾಜ್ಯದಲ್ಲಿ ಹೋಗಿ ಚಿಕ್ಕೋಡಿ ಭಾಗದಿಂದ ಎಲ್ಲ ರೈತಾಪಿ ವರ್ಗದವರು, ಎಲ್ಲ ಹೋರಾಟಗಾರರು ಕೂಡಿ ಅವರಿಗೆ ಸನ್ಮಾನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ನೀವು ಗೋಕಾಕ್ ಬೇಡ ಅಂತ ತಿಳ್ಕೊಂಡು ನಾವು ಹೇಳಂಗಿಲ್ಲ. ಭೌಗೋಳಿಕವಾಗಿ ದೊಡ್ಡ ಇರ್ತಕ್ಕಂಥ ಜಿಲ್ಲೆ ಬೆಳಗಾವಿ ಇದ್ರು ಕೂಡ ನೀವು ಗೋಕಾಕನ್ನು ಮಾಡಬಹುದು, ಆದ್ರೆ ಚಿಕ್ಕೋಡಿ ಯಾವ ಕಾರಣಕ್ಕೂ ಬಿಡಬಾರದು ಅಂತಕ್ಕಂಥ ಒತ್ತು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಸನ್ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಇವತ್ತು ಅಧಿವೇಶನದೊಳಗ ಈ ಭಾಗದ ಹದಿನೆಂಟು ಜನ ಎಂ ಎಲ್ ಎಗಳು ಪಕ್ಷಾತೀತವಾಗಿ ಒಂದು ನಿರ್ಣಯವನ್ನು ಕೈಗೊಂಡು ಅವ್ರು ಎಂತ ನಿರ್ಣಯ ಕೈಗೊಳ್ಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಮಾಡಲಿಲ್ಲ ನಾವು ಯಾರೂ ಅಧಿವೇಶನಕ್ಕೆ ಬರೋದಿಲ್ಲ, ನಾವೆಲ್ಲರೂ ಬೈಕಾಟ್ ಮಾಡಿ ಹೊರ ಹೋಗ್ತೇವೆ ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಬಹುಶಃ ಈ ಹತ್ತು ದಿನದೊಳಗೆ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗ್ತಾ ಇದೆ. ಒಂದ್ ವೇಳೆ ಜನಪ್ರತಿನಿಧಿಗಳು ಮಾಡಬಾರ್ದು ಅಂತಕ್ಕಂಥ ಮನುಷ್ಯನೊಳಗಿದ್ರೆ ಅವ್ರು ಯಾರು ಕೂಡ ಬೈಕಾಟ್ ಮಾಡಕ್ ಹೋಗ ಮುಂದೆ ಆಗೋದಿಲ್ಲ. ಜಿಲ್ಲೆ ಮಾಡ್ಬೇಕಂದ್ರೆ ಎಲ್ಲರೂ ಬೈಕಾಟ್ ಮಾಡ್ಬೇಕು. ಹದಿನೆಂಟು ಜನ ಹೊರ ಹೋದ್ರೆ ಮಾತ್ರ ಈ ಚಿಕ್ಕೋಡಿ ಜಿಲ್ಲೆ ಆಗ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಇದ್ದೀವಿ. ದಯವಿಟ್ಟು ಆ ಪರಮಾತ್ಮ ನಮ್ಮ ಹದಿನೆಂಟು ಜನ ಎಲ್ಲ ಆ ಎಂ ಎಲ್ ಎಗಳಿಗೂ, ಮಂತ್ರಿಗಳಿಗೂ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರಿಗೂ, ಎಂ ಎಲ್ ಸಿ ಅವರಿಗೂ ಕೂಡ ಆ ಒಂದು ಸದ್ಬುದ್ಧಿಯನ್ನು ಕೊಡ್ಲಿ. ಈ ಹತ್ತು ದಿನಗಳಲ್ಲಿ ಸಿಹಿ ಸುದ್ದಿಯನ್ನ ಚಿಕ್ಕೋಡಿ ಜಿಲ್ಲೆಯಲ್ಲಿ ಘೋಷಣೆ ಮಾಡ್ಲಿ ಅಂತಕ್ಕಂಥ ಆ ಕನ್ಯೆಯ ಕಾರಣ ಪರಮಾತ್ಮ ಪ್ರಾರ್ಥಿಸಿ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.